ಎಲ್ರಿಗೂ ನಮಸ್ಕಾರ, welcome back to my channel. ಹಿರಿಯ ನಾಯಕರಾದಂಥ s m krishna ಅವರು ಇವತ್ತು ಇಹಲೋಕವನ್ನು ತ್ಯಜಿಸಿದ್ದಾರೆ. ಮೊದಲನೇದಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. s m krishna ಅವರು ಇಹಲೋಕ ತ್ಯಜಿಸಿದಾರಲ್ಲ, ಸೊ ಹಾಗಾಗಿ ರಮ್ಯಾ ಅವರು ಅವರನ್ನು ನೋಡೋದಕ್ಕೆ ಬಂದಿರ್ತಾರೆ. ಇಲ್ಲಿ ಜನಗಳ ಮೊದಲಿಂದನೂ ಕೂಡ ಅಭಿಪ್ರಾಯ ಏನು ಅಂತಂದರೆ s m krishna ಅವರ ಮಗಳೇ ರಮ್ಯಾ ಅಂತ ಹೇಳ್ಬಿಟ್ಟು ಜನಗಳು ಕೂಡ ತಿಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ರಮ್ಯಾ ಅವರು ಕೂಡ ತುಂಬ ಕ್ಲಾರಿಟಿನ ಕೊಟ್ಟಿದ್ದಾರೆ. ಅವರು ನಮ್ಮ ತಂದೆ ಅಲ್ಲ, ಅವ್ರಿಗೂ ನಮಗೂ ಯಾವುದೇ ರೀತಿಯಾದಂಥ ತಂದೆ ತಾಯಿ ಸಂಬಂಧ ಇಲ್ಲ ಅಂತ ಅವರು ತುಂಬಾ ಕೋಪಗೊಂಡು ತುಂಬ ಸ್ಟ್ರಿಕ್ಟಾಗೂ ಕೂಡ ಹೇಳಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಜನಗಳು ತಿಳ್ಕೊಂಡಿರೋದು ರಮ್ಯಾ ಅವ್ರ ಮಗ s m krishna ಅವ್ರ ಮಗಳೇ ರಮ್ಯನೇ, ಬಟ್ ಅವರು ಬೇರೆ ಆಗಿದ್ದಾರೆ, ಯಾವುದೋ ಕಾರಣಾಂತರಗಳಿಂದ ಬೇರೆ ಆಗಿದ್ದಾರೆ. ಬಟ್ ಅವರೆಲ್ಲೂ ಕೂಡ ಅವರ ತಂದೆ ಹೆಸರನ್ನು ಪಬ್ಲಿಕ್ ಮಾಡ್ಕೋತಾ ಇಲ್ಲ ಅಂತ ಹೇಳ್ಬಿಟ್ಟು ಜನಗಳು ತಿಳ್ಕೊಂಡಿದ್ದಾರೆ. ಇಲ್ಲಿ ರಮ್ಯಾ ಅವರ ನಿಜವಾದ ತಂದೆ ಯಾರು, ತಾಯಿ ಯಾರು ಅಂತ ತಿಳಿಸ್ತೀನಿ ನೋಡಿ. ರಮ್ಯಾ ಅವರ ಸಾಕು ತಂದೆ ಬಂದ್ಬಿಟ್ಟು RT Narayan ಅಂತ ಹೇಳ್ಬಿಟ್ಟು ಅವರ ಸಾಕು ತಂದೆ ಆಗಿರ್ತಾರೆ. ಅವರು 5 ವರ್ಷ ಇರುವಾಗಲೇ ರಮ್ಯಾ 5 ವರ್ಷ ಇರುವಾಗಲೇ ಅವರು ಅವರ ಮಡಲಿಗೆ ರಮ್ಯಾನ ತಗೊಂಡು ಅವರೇ ಸ್ವತಃ ಓದಿಸಿ ಅವರೇ ಬೆಳೆಸಿದ್ದಾರೆ. ಸೊ ಇವಾಗೂ ಕೂಡ ಅವರು ಅಷ್ಟೇ ಪ್ರೀತಿ ಮಾಡ್ತಾರಂತೆ. ಮೊದಲು ಚಿಕ್ಕ ಹುಡುಗಿನಲ್ಲಿ ಹೇಗೆ ಅವ್ರನ್ನ ತಗೊಂಡು ಓದಿಸಿ ಮುದ್ದು ಮಾಡ್ತಾಯಿದ್ರು, ಸೊ ಇವಾಗೂ ಕೂಡ ಅದೇ ರೀತಿಯಾಗಿ ಅವ್ರನ್ನ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅವರ ತಂದೆ ಹೆಸರು RT Narayan ಅಂತ ಹೇಳ್ಬಿಟ್ಟು ಅವರು ಸಾಕು ತಂದೆ, ನಿಜವಾದ ತಂದೆ ಅಲ್ಲ, ಸಾಕು ತಂದೆ. ಇನ್ನು ತಾಯಿ ಬಂದ್ಬಿಟ್ಟು ರಂಜಿತಾ ಮಂಡ್ಯ ಬೋರಯ್ಯ ಅಂತ ಹೇಳ್ಬಿಟ್ಟು ಅವರ ತಾಯಿ ಹೆಸರಾಗಿರುತ್ತೆ. ಇಲ್ಲಿ ಯಾಕೆ ಅವರು s m krishna ಮಗಳು ಅಂತ ಹೇಳ್ಬಿಟ್ಟು ಜನಗಳು ತಿಳ್ಕೊಂಡಿದ್ದಾರೆ, ಯಾಕೆ ಆ ರೀತಿಯಾಗಿ ತಪ್ಪು ಕಲ್ಪನೆ ಮಾಡ್ಕೊಂಡಿದ್ದಾರೆ ಅಂತ ತಿಳಿಸ್ತೀನಿ ನೋಡಿ. ಈಗ ಮಂಡ್ಯ ಲೋಕಸಭಾ ಎಲೆಕ್ಷನಲ್ಲಿ ರಮ್ಯಾ ಅವರು ನಾಮಿನೇಷನ್ ಫೈಲ್ ಮಾಡಿದ್ರಲ್ವ, ಸೊ ಆ ಟೈಮಲ್ಲಿ ಅವರು ತಂದೆ ಹೆಸರನ್ನು ಅವರು ಉಲ್ಲೇಖ ಮಾಡಿರಲಿಲ್ಲ. ಆ ಒಂದು ಲೆಟರಲ್ಲಿ ತಂದೆಯ ಹೆಸರನ್ನ ಉಲ್ಲೇಖ ಮಾಡಿರಲಿಲ್ಲ, ಜೊತೆಗೆ ಅವರು ಕ್ಯಾಸ್ಟನ್ನು ಕೂಡ ಉಲ್ಲೇಖ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಜನಗಳ ಅಭಿಪ್ರಾಯನೇನು, s m krishna ಅವ್ರ ಮಗಳೇ ರಮ್ಯಾ ಅಂತ ಹೇಳ್ಬಿಟ್ಟು. ಮಂಡ್ಯ ಅಂದರೆ ಅವ್ರ ತಾಯಿಗೂ ಕೂಡ, ರಮ್ಯಾ ಅವ್ರ ತಾಯಿ ಏನಿದ್ದಾರೆ ಅವ್ರ ತಾಯಿಗೂ ಕೂಡ ಮಂಡ್ಯ ಜಿಲ್ಲೆಯ ಪ್ರಭಾವಿ ನಾಯಕರ ಜೊತೆಗೆ ಗುರುತಿಸ್ಕೊಂಡಿದ್ರಂತೆ ಅವರು. ಅಂತಂದರೆ ಅವರು ಕೂಡ ಕಾಂಗ್ರೆಸ್ ಪರವಾಗಿ ತುಂಬ ಹೆಸರು ಮಾಡ್ಕೊಂಡಿದ್ದಾರೆ, ಅವರು ಕಾಂಗ್ರೆಸ್ ಪರವಾಗಿ ಹೋರಾಡಿದ್ದಾರೆ. ಮತ್ತು MP ಟಿಕೆಟಿಗೂ ಕೂಡ ಟ್ರೈ ಮಾಡಿದ್ದಾರೆ, ಬಟ್ ಅವರಿಗೆ ಕಾಂಗ್ರೆಸ್ಸಿಂದ ಟಿಕೆಟನ್ನು ಕೊಟ್ಟಿಲ್ಲ. ಮತ್ತು ಜೊತೆಗೆ s m krishna ಅವ್ರ ಜೊತೆ ತುಂಬಾ ಒಡನಾಟ ಇಟ್ಕೊಂಡಿದ್ರು, ಅವ್ರ ಜೊತೆ ತುಂಬಾ ಹೆಸರು ಮಾಡ್ಕೊಂಡಿದ್ರು, ಗುರುತಿಸ್ಕೊಂಡಿದ್ರು. ಸೊ ಹಾಗಾಗಿ ಜನಗಳ ಅಭಿಪ್ರಾಯ ಏನು, s m krishna ಅವ್ರ ಮಗಳೇ ರಮ್ಯಾ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದಾರೆ. ಇಲ್ಲಿ ನಿಜವಾಗ್ಲೂ ರಮ್ಯಾ ಅವರ ಹೆಸರು ಬಂದ್ಬಿಟ್ಟು ದಿವ್ಯಾ ಸ್ಪಂದನ ಅಂತ ಹೇಳ್ಬಿಟ್ಟು ಇವರು 29 ನವೆಂಬರ್ 1982ರಲ್ಲಿ ಜನಿಸಿರ್ತಾರೆ. ಇವರು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಾಗ ಪಾರ್ವತಮ್ಮ ರಾಜ್ಕುಮಾರ್ ಏನಿದ್ದಾರೆ ಅವರು ಅವ್ರ ಹೆಸರನ್ನ ಚೇಂಜ್ ಮಾಡಿರ್ತಾರೆ ರಮ್ಯಾ ಅಂತ ಹೇಳ್ಬಿಟ್ಟು. ಇವರ ನಿಜವಾದ ಹೆಸರು ಬಂದ್ಬಿಟ್ಟು ದಿವ್ಯಾ ಸ್ಪಂದನ ಅಂತ ಹೇಳ್ಬಿಟ್ಟು ಇವರ ಈ ನಿಜವಾದ ಹೆಸರು ರಮ್ಯಾ ಅವರ ಹೆಸರಾಗಿರುತ್ತೆ. ಇನ್ನು s m krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ RT Narayan ಏನಿದ್ದಾರೆ ಅವರು ತುಂಬಾ ಕ್ಲೋಸ್ ಇದ್ರಂತೆ, ಅವ್ರ ಜೊತೆ ಕಿಚನ್ ಕ್ಯಾಬಿನೆಟ್ ಆಗಿ ವರ್ಕ್ ಮಾಡ್ತಾ ಇದ್ರಂತೆ. ಒಂದು ರೀತಿಯಾಗಿ ಹೇಳೋದಾದರೆ ಈ